ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಯಂತಿ ಮಂಗಲಾ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾದಾತ್ರಿ ಸ್ವಾಹ ಸ್ವಾದ ನಮೋಸ್ತೆ. ಜಯತ್ವಂ ದೇವಿ ಚಾಮುಂಡೆ ಜಯ ಭೂತಾರ್ತಿಹಾರಿಣಿ ಜಯ ಸರ್ವಗತೆ ದೇವಿ ಭದ್ರಕಾಳಿ ನಮೋಸ್ತುತೆ. ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ವಿಶೇಷವಾಗಿ ದೇವಿಯ ಯಕ್ಷಿಣಿಯ ಆರಾಧಕರಾಗಿರ್ತಕ್ಕಂಥ ನಾವು ಯಾವತ್ತಿಗೂ ಕೂಡ ಬಹಳವಾಗಿ ಆ ದೇವಿಯ ಮೇಲೆ ಪ್ರತಿಯೊಂದನ್ನು ಬಿಟ್ಟು ನಾವು ಮುಂದುವರಿಯುವಂಥದ್ದು. ಇಂತಹ ಒಂದು ವಿಚಾರದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ದೇವಿ ಇದ್ದಾಳೆ. ಒಂದು ಸಲ ಏನಾಗೋಯ್ತು, ನಾವು ಯಾವುದೋ ಒಂದು ದೊಡ್ಡ ಕೆಲಸಕ್ಕೆ ಕೈ ಹಾಕಿದ್ವಿ, ಅಂದರೆ ತಾಂತ್ರಿಕ ಕೆಲಸಕ್ಕೆ ಕೈ ಹಾಕಿದ್ವಿ. ಅದು ಹೇಗಾದರೂ ಮಾಡಿ ಅದನ್ನು ಸಕ್ಸಸ್ ಮಾಡಬೇಕು ಅಂಥೇಳಿ ಒಂದಷ್ಟು ಜಪತಪಗಳನ್ನ ಮಾಡಿಕೊಂಡು ಎಲ್ಲ ಮಾಡ್ತಾ ಇರಬೇಕಾದ್ರೆ ಏನಾಯಿತು, ನಮ್ಮ ಮಾಮೂಲಿ ನಿಮಗೆಲ್ಲ ಗೊತ್ತಿದೆ, ಒಂದು ಬ್ಯಾಟ್ರಿ ಅಂದಮೇಲೆ ಪ್ಲಸ್ ಇರುತ್ತೆ, ಮೈನಸ್ ಇರುತ್ತೆ. ಅದೇ ಥರ ಒಂದು ಸಾತ್ವಿಕ ಶಕ್ತಿ ಇದ್ಮೇಲೆ ಒಂದು ದುಷ್ಟಶಕ್ತಿ ಇರುತ್ತೆ, ಈ ರೀತಿಯೆಲ್ಲ ಇದ್ದೇ ಇರುತ್ತೆ. ನಮ್ಮ ಆಪೋಸಿಟ್ ಇರ್ತಕ್ಕಂಥವ್ರು ಏನು ಮಾಡ್ತಾಯಿದ್ರು, ನಮ್ಮ ಕೆಲಸಗಳು ಆಗಬಾರ್ದು, ಕೆಟ್ಟ ಕೆಲಸ ಕೆಟ್ಟದಾಗಬೇಕು ಇವರಿಗೆ, ಇವರ ಕೆಲಸ ಸಕ್ಸಸ್ ಆಗಬಾರ್ದು ಅಂಥೇಳಿ ಒಂದಷ್ಟು ದುಷ್ಟ ಪ್ರಯೋಗಗಳನ್ನ ಮಾಡೋಕ್ಕೆ ಪ್ರಾರಂಭ ಮಾಡಿದರು. ನಾವು ಏನು ಒಂದು ಕಚೇರಿ ಓಪನ್ ಮಾಡಿದ್ವಿ, ಅಲ್ಲಿ ಬಂದು ಲಿಂಬೆಹಣ್ಣು ತಂದು ಹಾಕೋದು, ಒಂದಷ್ಟು ತೊಂದರೆಗಳು ಕೊಡೋದು, ಒಂದಷ್ಟು ಜನಗಳಿಗೆ ಕೆಟ್ಟದಾಗಿ ನಮ್ಮ ಬಗ್ಗೆ ಹೇಳೋದು, ಇವೆಲ್ಲವನ್ನೂ ಮಾಡ್ತಾಯಿದ್ರು. ಆದರೆ ನಾವು ಯಾವುದೇ ಕಾರಣಕ್ಕೂ ಅವ್ರಿಗೇನು ಮಾಡೋಕ್ಕೆ ಹೋಗಿಲ್ಲ. ನಾವು ಆ ದೇವಿಯನ್ನೇ ಸದಾಕಾಲ ನೆನೆಸ್ಕೊಂಡು ಆ ದೇವಿಯ ಒಂದು ನಾಮಸ್ಮರಣೆಯನ್ನು ಮಾಡ್ತಾ ದೇವಿಗೆ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ವಿ. ಇಂತಹ ಒಂದು ಸಮಯದಲ್ಲಿ ನಮಗೆ ಆಂಧ್ರ ಪ್ರದೇಶದ ಒಬ್ಬರು ಮಹಾಮಾಂತ್ರಿಕರು ಅವರು ಒಂದು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಜಪವನ್ನು ಕೊಟ್ಟರು. ಆ ಜಪ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಕೆಲಸ ಮಾಡ್ತು ಅಂತ ಹೇಳಿದ್ರೆ, ನಮ್ಮ ಆಪೋಸಿಟಲ್ಲಿ ಯಾರಿದ್ದಾರೆ ಅವರಿಗೆ ಬಹಳ ತೊಂದರೆಗಳಾಯಿತು. ಅವ್ರು ಏನೇನು ಮಾಡ್ತಾಯಿದ್ರೋ ಎಲ್ಲ ರಿವರ್ಸ್ ಆಗ್ತಾ ಹೋಯಿತು. ಸೊ ಆಮೇಲೆ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಅವರು ಯಾವ ಒಂದು ರೇಂಜಲ್ಲಿ ಅವರಿಗೆ ತೊಂದರೆ ಆಯಿತು ಅಂದರೆ ಅವ್ರು ಬಂದು ನಮಗೆ ಡೈರೆಕ್ಟಾಗಿ ಹೇಳಿ ಕ್ಷಮೆ ಯಾಚನೆ ಮಾಡ್ಕೊಂಡು ಹೋದರು. ಅಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ, ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರ. ಈ ಶಕ್ತಿ ಮಂತ್ರ ಅಂತಕ್ಕಂಥದ್ದು ಏನಿದೆ ಬಹಳ ವಿಶೇಷ. ಅದರಲ್ಲೂ ಕೂಡ ಈ ಒಂದು ಮಂತ್ರ ದೇವಿ ಯಾರು ಅಂದರೆ ಶೂಲಿನಿ ದುರ್ಗಾ. ಶೂಲಿನಿ ದುರ್ಗಾ ಪ್ರಯೋಗ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಯೋಗ. ನೀವು ಯಾವುದೇ ಸುದರ್ಶನ ಹೋಮ ಮಾಡಿಸಿ, ಯಾವುದೇ ಥರದ ಹೋಮಗಳನ್ನ ಮಾಡಿಸಿ, ಅದರಲ್ಲಿ ಶೂಲಿನಿ ದುರ್ಗಾ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ದೇವಿ. ವಿಜಯದುರ್ಗ, ಆಂಧ್ರ ಪ್ರದೇಶದಲ್ಲಿರ್ತಕ್ಕಂಥ ವಿಜಯದುರ್ಗ, ಕನಕದುರ್ಗ, ಈ ಎಲ್ಲ ದುರ್ಗೆಗಳು ಕೂಡ ಬಹಳ ಪವರ್ಫುಲ್. ಅದರಲ್ಲಿ ಶೂಲಿನಿ ದುರ್ಗಾ ಅಂತಕ್ಕಂಥವಳು ತಲೆ ಮೇಲೆ ತ್ರಿಶೂಲವನ್ನು ಇಟ್ಕೊಂಡು, ಕೈಯಲ್ಲಿ ತ್ರಿಶೂಲವನ್ನು ಇಟ್ಕೊಂಡು ಶತ್ರುಗಳಿಗೋಸ್ಕರ ಕಾಯ್ತಾ ಇರ್ತಕ್ಕಂಥ ಏಕೈಕ ಮಹಾ ಅದ್ಭುತವಾಗಿರ್ತಕ್ಕಂಥ ದೇವಿ. ಈ ಒಂದು ಶೂಲಿನಿ ದುರ್ಗಾ ಮಂತ್ರ ಇವತ್ತಿನ ತನಕ ಯಾರ್ಯಾರು ದೀಕ್ಷೆ ನಮ್ಮಲ್ಲಿ ಪಡ್ಕೊಂಡು ಹೋಗಿದ್ದಾರೆ ಅವರಿಗೆಲ್ಲ ಬಹಳ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ಸಿಕ್ಕಿದೆ. ಈ ಶೂಲಿನಿ ದುರ್ಗಾ ಮಂತ್ರ ಪ್ರಯೋಗ ಮಾಡಬೇಕಾದ್ರೆ ನಮಗೆ ಕೆಂಪು ವಸ್ತ್ರ ಬೇಕಾಗತ್ತೆ, ಹೆಣ್ಣಾಗಲಿ ಗಂಡಾಗಲಿ ಕೆಂಪು ವಸ್ತ್ರ ಬೇಕಾಗತ್ತೆ, ಕೆಂಪು ಅಕ್ಷತೆ ಬೇಕಾಗುತ್ತೆ. ಮತ್ತು ಒಳ್ಳೆಯ ಒಂದು ಜಪಮಾಲೆಯನ್ನು ಇಟ್ಕೊಂಡು ಒಳ್ಳೆಯ ಒಂದು ಶುಕ್ರವಾರ ಅಷ್ಟಮಿ ದಿವಸ, ಅಮಾವಾಸ್ಯೆ ದಿವಸ, ಹುಣ್ಣಿಮೆ ದಿವಸ ಈ ಒಂದು ಶೂಲಿನಿ ದುರ್ಗಾ ಜಪವನ್ನು ಮಾಡ್ಕೊಳ್ಳುವಂಥದ್ದು. ಆ ಮಾಡ್ಕೊಳ್ಳುವಂಥದ್ದು ಮಾಡ ಮಾಡಿದಾಗ ಆ ಒಂದು ಸಂಕಲ್ಪದಲ್ಲೇ ಇದೆ ನಮ್ಮ ಶತ್ರುಗಳಿಗೆ ಯಾವ ರೀತಿಯಲ್ಲಿ ಏನೇನು ಒಂದು ತೊಂದರೆಯನ್ನು ಕೊಡುವಂಥದ್ದು, ನಮಗೇನು ತೊಂದರೆ ಕೊಟ್ಟಿದ್ದಾರೆ ಅದು ಯಾವ ರೀತಿಯಲ್ಲಿ ಅವ್ರಿಗೆ ವಾಪಸ್ ಹೋಗ್ಬೋ ಹೋಗುವಂಥದ್ದು ಅದೆಲ್ಲವೂ ಕೂಡ ಸಂಕಲ್ಪದಲ್ಲೇ ಇದೆ. ಸಂಕಲ್ಪ ಮಾಡಿ ದೀಕ್ಷೆಯನ್ನು ಪಡ್ಕೊಂಡು ಯಾರು ಹೋಗಿದ್ದಾರೆ, ಈ ಜಪವನ್ನು ಯಾರು ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಬಹಳ ಒಂದು ಒಂದು ತುಂಬ ಅನುಕೂಲವಾಗಿದೆ. ಅವರ ಕೆಲಸ ಆಗಿರೋದು ಅಷ್ಟೇ ಅಲ್ಲ, ಅವರಿಗೆ ಏನೇನು ಅನುಕೂ ಅನು ಅನಾನುಕೂಲಗಳಾಗಿದೆ ಅವೆಲ್ಲವೂ ಕೂಡ ಅನುಕೂಲವಾಗಿದೆ. ಒಬ್ಬರು ಚೆನ್ನಾಗಿ ಓದ್ತಾ ಇರ್ತಕ್ಕಂಥ ಒಂದು ಒಂದು ಹುಡುಗ ಈ ಒಂದು ಮಾಂತ್ರಿಕದಿಂದ ಬಹಳ ತೊಂದರೆ ಆಗ್ಬಿಡುತ್ತೆ ಅವರಿಗೆ. ಆವಾಗ ಆ ಹುಡುಗನಿಗೆ ಸರಿಯಾಗಿ ಬಾಯಲ್ಲಿ ತೊದಲು ಕರೆಕ್ಟಾಗಿ ಮಾತು ಕೂಡ ಬರಲ್ಲ, ಆ ರೇಂಜಲ್ಲಿ ಮಾಡಿಟ್ಬಿಟ್ಟಿರ್ತಾರೆ. ಆ ಹುಡುಗನಿಗೆ ನಾವು ವಿಶೇಷವಾಗಿ ಈ ಒಂದು ಶೂಲಿನಿ ದುರ್ಗಾ ಒಂದು ಜಪವನ್ನು ಕೊಟ್ಟು ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆ ಯಾವ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳಿ, ಒಂದು ಹಲವಾರು ದೇವಸ್ಥಾನಗಳಲ್ಲಿ ನಾವು ಅವ ಆ ಹುಡುಗನಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆಗಳನ್ನ ಮಾಡಿಸಿ ಆ ಶೂಲಿನಿ ದುರ್ಗಾ ಮಂತ್ರವನ್ನು ಯಾವಾಗ ಕೊಡ್ತೀವಿ ಅಲ್ಲಿಂದ ಆ ಹುಡುಗ ಬಹಳ ಒಂದು ನಿಷ್ಠೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಸ್ಟಾರ್ಟ್ ಮಾಡ್ತಾನೆ. ಮಾಡಿ ನಾವು ಹೇಳಿರ್ತಕ್ಕಂಥ ದಿನಗಳಲ್ಲಿ ಆ ಒಂದು ಜಪವನ್ನು ಕಂಪ್ಲೀಟಾಗಿ ಮುಗಿಸಿದಾಗ ಯಾರು ಆ ಹುಡುಗನಿಗೆ ತೊಂದರೆಯನ್ನು ಕೊಟ್ಟಿದ್ರು ಅವ್ರಿಗೆಲ್ಲರಿಗೂ ಕೂಡ ಸರಿಯಾಗಿರ್ತಕ್ಕಂಥ ಪಾಠವನ್ನು ಆ ಶೂಲಿನಿ ದುರ್ಗಾ ಕಲಿಸ್ಕೊಟ್ಟಿದ್ದಾಳೆ. ಸೊ ಹಾಗಾಗಿ ಶೂಲಿನಿ ದುರ್ಗಾ ಪ್ರಯೋಗ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಯೋಗ. ನೀವು ಎಷ್ಟೋ ಸಾವಿರಾರು ಗಟ್ಟಲೆ ಲಕ್ಷಗಟ್ಟಲೆ ಖರ್ಚು ಮಾಡಿ ಸುದರ್ಶನ ಹೋಮ ಮಾಡಿಸ್ತೀರಾ, ಆದರೆ ಈ ಶೂಲಿನಿ ದುರ್ಗಾ ಪ್ರಯೋಗ ಒಂದಿದೆಯಲ್ಲ, ಇದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥದ್ದು. ನಿಮಗೆ ಏನಾದರೂ ಅನುಕೂಲ ಇಲ್ಲ ಅಂದರೆ ನೀವು ಶೂಲಿನಿ ದುರ್ಗಾ ಮಂತ್ರವನ್ನು ತಗೊಂಡೋಗಿ ನೀವು ಜಪವನ್ನು ಮಾಡಿ ಸಿದ್ಧಿಯನ್ನು ಮಾಡ್ಕೋಬೋದು. ಅನುಕೂಲ ಇದೆ ಅಂತ ಹೇಳಿದ್ರೆ ಶೂಲಿನಿ ದುರ್ಗಾ ಪ್ರಯೋಗ ಇದೆಯಲ್ಲ, ಅದನ್ನು ನಿಮ್ಮ ಮನೆಗಳಲ್ಲಿ, ನಿಮ್ಮ ಕಚೇರಿಗಳಲ್ಲಿ ಅಥವಾ ನಮ್ಮ ಒಂದು ಬಂದಾಗ ನಮ್ಮ ಒಂದು ಸ್ಥಳದಲ್ಲಿ ಇದೆಲ್ಲವೂ ಕೂಡ ಅದ್ಭುತವಾಗಿರ್ತಕ್ಕಂಥ ಫಲವನ್ನು ಕೊಡುತ್ತೆ. ಮುಂದಿನ ಒಂದು ಎಪಿಸೋಡಲ್ಲಿ ಇನ್ನೊಂದು ದೇವಿಯ ವಿಚಾರವನ್ನು ಹೇಳ್ತೀನಿ. ನಮಸ್ಕಾರ.